Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡೋಕ್ತಾ ಇರಿದಿರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ಗುರುಪೂರ್ಣಿಮಾ ಶುಭಾಶಯಗಳು ಎಲ್ರಿಗೂ. ಗುರುವಂದನೆ. ಇವತ್ತು ಗುರುಪೂರ್ಣಿಮಾ ಅಲ್ಲ, ಅದಕ್ಕೆ ಗುರುವಂದನೆ ಎಲ್ರಿಗೂ. ಇವಾಗ ನಾವು ಎಲ್ಲಿಗೆ ಹೋಗ್ಬೇಕಂದ್ರೆ ರೆಡಿಯಾಗಿದ್ದೀನಿ ಅಂದರೆ ಈ ಥರ ರೆಡಿಯಾಗಿದ್ದೀನಿ ನಾನು. ಫುಲ್ ಕಾಣ್ತಾ ಇಲ್ಲ. ಈ ಥರ ಡ್ರೆಸ್ಸು, ಹ್ಯಾಶ್ ಕಲರೇ ಅಂದ್ಕೊಳ್ಳಿ, ಪರವಾಗಿಲ್ಲ. ಇವಾಗ ನಮ್ಮ ಫ್ರೆಂಡ್ ಬರ್ತಾ ಇದ್ದಾಳೆ. ನಮ್ಮ ಫ್ರೆಂಡು ನಾನು ಇಬ್ಬರು ಫಸ್ಟ್ ಎಲ್ಲಿ ಹೋಗ್ತೀವಿ ಅಂದರೆ ರಾಯರ ಮಠಕ್ಕೆ ಹೋಗ್ತೀವಿ. ರಾಯರ ಮಠದಲ್ಲಿ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಹೆಂಗೆ ಪೂಜೆ ಮಾಡಿದ್ದಾರೆ ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಅಲ್ಲಿಂದ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿನೂ ಗುರುಪೂರ್ಣಿಮೆಲ್ಲ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ ಎಲ್ಲ. ಒಂದು ವಾರದಿಂದ ಅಲ್ಲಿ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಲಾಸ್ಟ್ ವೀಕ್ ಹೋಗಿದ್ವಿ, ಅದಕ್ಕೆ ಮತ್ತೆ ಇವತ್ತು ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಾಯ್ತು ಅಂತೆಲ್ಲ ನಿಮಗೆ ತೋರಿಸ್ತೀನಿ ನಾನು. ಬನ್ನಿ ನೋಡೋಣ. ಓಕೆ. ನೋಡಿ, ಗುರು ಪೂರ್ಣಿಮಾ ದಿನ ನಾವು ರಾಯರ ಮಠಕ್ಕೆ ಬಂದ್ವಿ ದರ್ಶನ ಮಾಡೋಣ ಅಂತಂದು. ನಾನು ನಮ್ಮ ಫ್ರೆಂಡ್ ಬಂದ್ವಿ. ಬಂದು ನೋಡಿದರೆ ಇಷ್ಟು ಜನ, ಅಷ್ಟು ಜನ. ಈ ಜನದಲ್ಲಿ ನಮ್ಗೆ ದರ್ಶನ ಆಗ್ತದೋ ಇಲ್ಲೋ ಅಂತಂದು ನಾವು ಸುತ್ತೆಲ್ಲ ಓಡಾಡಿ ನೋಡಿದ್ದೀವಿ. ನೋಡಿ, ಇಲ್ಲೆಲ್ಲ ಹೆಂಗೆ ಲೈನ್ ಇದೆ. ಇಷ್ಟು ಲೈನ್ ಹಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು 2 ಅವರ್ ಆಗುತ್ತೆ ದರ್ಶನ. ನೋಡಿ, ಇಲ್ಲಿ ನೋಡಿ, ಲೈನ್ ತೋರಿಸ್ತಾ ಇದ್ದೀನಿ ನಾನು ಮೇಲ್ಗಡೆಯಿಂದ. ಇಷ್ಟು ಜನ ಅಂದ್ರೆ ಅಷ್ಟು ಜನ, ಫುಲ್ಲು ರಶ್ ಇತ್ತು. ಹಾಗಾಗಿ ನಾನು ನಮ್ಮ ಫ್ರೆಂಡ್ ಏನು ಅಂದ್ಕೊಂಡಿವಿ, ಈ ಇಲ್ಲ ಇದು ಆಗೋದಿಲ್ಲ, ಬರೀ ಮುಖ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಬಾಗ್ಲ ಹತ್ರ, ಇಲ್ಲೇ ನಿಂತ್ಕೊಂಡು ರಾಯರ ಮುಖ ದರ್ಶನ ಮಾಡಿಕೊಂಡು ನಾವು ಇವಾಗ ನೋಡಿ ಒಂದು ವಿಡಿಯೋ ಮಾಡಿಕೊಂಡೆ ನಾನು, ಸೆಲ್ಫಿ ವಿಡಿಯೋ. ಮತ್ತು ಇಲ್ಲಿ ಊಟದ ಕಡೆ ಅಂತ ಇಷ್ಟು ಜನ ನಿಂತಿದ್ದಾರೆ, ಅಷ್ಟು ಜನ ನಿಂತಿದ್ದಾರೆ ಕಾಯ್ಕೊಂಡು. ಅದು ಗೇಟ್ ತೆಗೆಯೋದೊಂದನೇ ತಡ, ಎಷ್ಟು ಜನ ನೂಕುಲ್ ನುಗ್ಗು ಬೇಡ, ಅಷ್ಟು ರಶ್ ಅಂದ್ರೆ ಅಷ್ಟು ರಶ್. ಬನ್ನಿ ನೋಡಿ ತೋರಿಸ್ತೀನಿ ನಾನು ನಿಮಗೆ.
ನಾವಲ್ಲಿ ಆ ಕಡೆ ದೂರದಿಂದ ಹೋಗ್ಬೇಕು.
ನೋಡಿ, ಇದಾದಮೇಲೆ ರಾತ್ರಿ ನಾನು ನಮ್ಮ ಮನೆಯವರು ಬಂದ್ವಿ. ನಾವು ನಮ್ಮ ಮನೆಯವ್ರು ಕರ್ಕೊಂಡು ಬಂದೆ ನಾನು. ಬೆಳಗ್ಗೆ ದರ್ಶನ ಆಗಲಿಲ್ಲಲ್ಲ, ಸಮಾಧಾನ ಆಗಲಿಲ್ಲ, ಹಾಗಾಗಿ ನಾನು ರಾತ್ರಿ ಬಂದೆ. ಮಂಗಳಾರತಿ ಟೈಮಿಗೆ ಬಂದೀವಿ ನಾವು. ಅಷ್ಟು ರಶ್ ಇರಲಿಲ್ಲ ಬೆಳಗ್ಗೆ ಅಷ್ಟು, ಪರವಾಗಿಲ್ಲ. ಬಂದು ಮಂಗಳಾರತಿ ಎಲ್ಲ ನೋಡಿದ್ವಿ. ನೋಡಿ, ಮಂಗಳಾರತಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಬೆಳಗ್ಗೆಕ್ಕಿಂತ ಇವಾಗೆ ರಾತ್ರಿನೇ ಅಷ್ಟು ಆರಾಮಾಗಿ ದರ್ಶನ ಆಯಿತು, ಮಂಗಳಾರತಿ ಸಿಕ್ತು. ಮಹಾಮಂಗಳಾರತಿ ಅದೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಮಂಗಳಾರತಿ ಆದಮೇಲೆ ಇವಾಗ ರಥೋತ್ಸವ ಮಾಡ್ತಾರೆ. ಹಾಗಾಗಿ ಜನಕ್ಕೆಲ್ಲ ಹಿಂದೆ ಸರಿಸ್ತಾ ಇದ್ದಾರೆ, ಯಾಕಂದರೆ ಮುಂದೆ ರಥ ಸುತ್ತಾಕಬೇಕಲ್ಲ, ಹಾಗಾಗಿ ಎಲ್ಲರೂ ಕೂತವ್ರಿಗೆಲ್ಲ ಎಬ್ಬಿಸಿ ಹಿಂದೆ ಸರಿದ್ರೆ ಈಗ ರಥೋತ್ಸವ ಆಗ್ತಾ ಇದೆ ನೋಡಿ. ಮಂಗಳಾರತಿ ಮಾಡ್ತಾ ಇದ್ದಾರೆ. ನೀವು ಮಂಗಳಾರತಿ ತಗೊಳ್ಳಿ. ನೋಡಿ, ಇಲ್ಲಿ ಪೂಜಾರಿ ಇದ್ದಾರಲ್ಲ, ಇಲ್ಲಿ ಇವ್ರ ಮಗಳು ಇವರು ಹಾಡು ಹೇಳ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ ಅವಳು. ಯಾವಾಗಲೂ ವಾರ ವಾರ ಹಾಡು ಹೇಳ್ತಾ ಇರ್ತಾಳೆ. ತುಂಬ ಚೆನ್ನಾಗಿ ಹಾಡ್ತಾಳೆ ಅವಳು ಹಾಡು.
ನರಹರಿ ಪದ ಕಮಲ ಸೇವಿಪ ಭ್ರಮರ ಮರಳಿ ಧರೆಗಿಳಿದ ಗುರು ರಾಘವೇಂದ್ರ ಶಿರವಾಗಿ ನಮಿಸುವ ತವ ಪದ್ಮಚರಣ.
ನೋಡಿ, ರಾಯರದು ಜೋಗುಳ ಹಾಡು ಆಯಿತು, ಪ್ರಸಾದ ಕೊಟ್ಟರು. ರಾತ್ರಿ ಅವಲಕ್ಕಿ ಕೊಟ್ಟರು ಪ್ರಸಾದ ತುಂಬ ಚೆನ್ನಾಗಿತ್ತು ಅವಲಕ್ಕಿ ಪ್ರಸಾದ. ಇಲ್ಲಿಂದ ಆದಮೇಲೆ ಬೆಳಗ್ಗೆ ನಾವು ರಾಯರ ದರ್ಶನ ಆದಮೇಲೆ ಸಾಯಿಬಾಬಾ ಗುಡಿಗೆ ಹೋದ್ವಿ. ಅಲ್ಲಿ ಯಾವ ಥರ ದರ್ಶನ ಆಯಿತು, ಹೆಂಗೆ ಯಾವ ಥರ ಅಲಂಕಾರ ಮಾಡಿದರು ನಾನು ನಿಮಗೆ ಈ ವಿಡಿಯೋ ಮುಖ ತೋರಿಸ್ತೀನಿ ಬನ್ನಿ. ಫಸ್ಟ್ ಹೋದ ತಕ್ಷಣ ತುಂಬ ರಶ್ ಇತ್ತಲ್ಲ, ಅದಕ್ಕೆ ಹಂಗಾಗಿ ಮಧ್ಯಾಹ್ನ 2 ಆಗಿತ್ತು. ಹಂಗಾಗಿ ಮೊದಲೇ ಊಟಕ್ಕೆ ಹೋಗೋಣ ಅಂತಂದು ಊಟಕ್ಕೆ ಬಂದಿದ್ವಿ. ಇಲ್ಲಿ ಊಟದಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ 2 ಲೈನ್ ಮಾಡಿದರು. ಈ ಲೈನ್ ನೋಡಿ ಸಜ್ಜಿಗೆ ಮಾಡಿದರು, ಬಿಸಿಬೇಳೆಭಾತ್ ಮಾಡಿದರು ಮತ್ತು ಮೊಸರನ್ನ ಮಾಡಿದರು. ತುಂಬ ಚೆನ್ನಾಗಾಯಿತು, ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. 2 ಲೈನ್ ಮಾಡಿದ್ರಲ್ಲ, ಹಿಂಗಾಗಿ ಏನೂ ಗಲಾಟೆ ಇರಲಿಲ್ಲ ಇಲ್ಲಿ. ಈ ಕಡೆ ಲೈನ್ ಇದ್ದವ್ರು ಈ ಕಡೆ ಹೋಗ್ಬೋದು, ಈ ಕಡೆ ಲೈನ್ ಇದ್ದವ್ರು ಈ ಕಡೆ ಹೋಗಬೇಕು. ಹಾಗಾಗಿ ತುಂಬ ರಶ್ ಆಗಲಿಲ್ಲ. ಮತ್ತು ಇಲ್ಲಿ ಊಟ ಅಂದರೆ ಇಲ್ಲೇ ನಿಂತ್ಕೊಂಡು ತಿನ್ಬೋದು, ಮನೆಗೂ ತೊಗೊಂಡೋಗ್ಬೋದು, ಆ ಥರ ಇತ್ತು ಇಲ್ಲಿ. ನೋಡಿ, ಇಲ್ಲಿ ಕೂತ್ಕೊಂಡು ತಿನ್ನೋರು ತಿಂತಾ ಇದ್ದಾರೆ, ಮನೆಗೆ ತೊಗೊಂಡೋಗೋರು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಪ್ರಸಾದ ಮಾತ್ರ, ಟೇಸ್ಟಿಯಾಗಿತ್ತು. ಅದಾದಮೇಲೆ ನಾವು ಇಲ್ಲಿ ಸಾಯಿಬಾಬಾ ನೋಡಿ, ಫಸ್ಟ್ ಇಲ್ಲಿ ಒಂದು ಸಾಯಿಬಾಬಾನು ಫೋಟೋ ಇಟ್ಟು ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲಿ ಗಣೇಶ, ಮಧ್ಯದಲ್ಲಿ ಸಾಯಿಬಾಬಾ, ಈ ಕಡೆ ದತ್ತಾತ್ರೇಯ ದೇವಸ್ಥಾನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಾದಮೇಲೆ ಈಗ ಸಾಯಿಬಾಬಾ ಗುಡಿ ಒಳಗೆ ಹೋಗೋಣ ಬನ್ನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
देवा यत्र तन्वाना अभद्रं पुरुषं वसुं यज्ञेन यज्ञमयजन्त देवास्तानि धर्माणि प्रथमान्यासन्न ते हनाकं वैमानः सचन्द्र यत्र पूर्वे साध्याः सन्ति देवाः श्रीसते लक्ष्मी।
ನೋಡಿದ್ರಲ್ಲ, ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಾಯಿಬಾಬಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಬಾಬಾ ನಮಗೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಅದಾದಮೇಲೆ ಮಾರನೇ ದಿನ ಇದೆಲ್ಲ ಆದಮೇಲೆ ಮಾರನೇ ದಿನ ಪಲ್ಲಕ್ಕಿ ಉತ್ಸವ ಮತ್ತು ಕೆಲವೊಂದು ಕಾರ್ಯಕ್ರಮಗಳು ಅವೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರಂತೆ. ಇವಾಗ ನಾನು ತೋರಿಸ್ತೀನಿ ಬನ್ನಿ ಮಾರನೇ ದಿನ ಏನು ಮಾಡಿದ್ರು ಅಂತ.
Om Sai Ram, Om Sai Shyam, Radhe Radhe Krishna Hare Sai Ram. Om Sai Ram, Om Sai Shyam, Radhe Radhe Krishna Hare Sai.
ಮತ್ತು ಗುರು ಪೂರ್ಣಿಮಾ ದಿನ ರಾಯರ ಪೂಜೆ ಮತ್ತು ಸಾಯಿಬಾಬಾ ಪೂಜೆ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೇನು ಹೊಸಬ್ರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.